ನಮಸ್ಕಾರ ವೀಕ್ಷಕರೇ, ಕನ್ನಡ ಟ್ರಾವೆಲ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನ್ಯಾಚುರಲ್ ವಂಡರ್ಸ್ ಪಟ್ಟಿಗೆ ಸೇರಿರುವಂತಹ ವಿಕ್ಟೋರಿಯಾ ಜಲಪಾತದ ಬಗ್ಗೆ ನೋಡೋಣ ಬನ್ನಿ. ವಿಕ್ಟೋರಿಯಾ ಜಲಪಾತವು ಆಫ್ರಿಕಾ ಖಂಡದಲ್ಲಿ ಜಾಂಬಿಯಾ ಮತ್ತು ಜಿಂಬಾಬ್ವೆ ದೇಶಗಳ ಮಧ್ಯದ ಗಡಿ ಪ್ರದೇಶದಲ್ಲಿರುವ ಜಂಬೋಸಿಯಾ ನದಿಯ ಮೇಲೆ ಸ್ಥಿತವಾಗಿದೆ. ಇದು ಪ್ರಪಾತದ ಅಗಾಧತೆ ಮತ್ತು ಭವ್ಯತೆಯಿಂದ ಪ್ರಪಂಚದ ಅತ್ಯಂತ ಅತ್ಯಾಕರ್ಷಕ ಜಲಪಾತಗಳಲ್ಲಿ ಒಂದೆನಿಸಿಕೊಂಡಿದೆ. ಈ ಜಲಪಾತವನ್ನು ಸ್ಥಳೀಯ ಭಾಷೆಯಲ್ಲಿ ಅಂದರೆ ಟೋಂಗಾ ಭಾಷೆಯಲ್ಲಿ ಮೋಸಿಓಟುನ್ಯಾ ಎಂದು ಕರೆಯುತ್ತಾರೆ. ಇದರರ್ಥ ಗರ್ಜಿಸುವ ಹೊಗೆ ಎಂದರ್ಥವನ್ನು ನೀಡುತ್ತದೆ. 1855ರಲ್ಲಿ ಡೇವಿಡ್ ಲಿವಿಂಗ್ ಸ್ಟೋನ್ ಈ ಜಲಪಾತಕ್ಕೆ ಇಂಗ್ಲಿಷ್ ರಾಣಿ ವಿಕ್ಟೋರಿಯಾ ಹೆಸರನ್ನ ನಾಮಕರಣ ಮಾಡಿದನು. ಹಾಗಿದ್ರೆ ಈ ಜಲಪಾತದ ಎತ್ತರ ಮತ್ತು ಅಗಲವನ್ನು ನೋಡೋಣ. ಈ ಜಲಪಾತದ ಎತ್ತರ 108 ಮೀಟರ್, ಹಾಗೆ ಅಗಲ 1.7 ಕಿಲೋಮೀಟರ್ ಆಗಿದೆ. ಜಗತ್ತಿನ ಅತಿ ದೊಡ್ಡ ನೀರಿನ ಹೊಳೆಯಾಗಿ ಇದನ್ನು ಪರಿಗಣಿಸಲಾಗಿದೆ. ಫೆಬ್ರವರಿಯಿಂದ ಮೇವರೆಗೆ ಪ್ರತಿ ನಿಮಿಷಕ್ಕೂ 500 ದಶಲಕ್ಷ ಲೀಟರ್ ನೀರು ಇಲ್ಲಿ ಹರಿಯುತ್ತದೆ ಎಂದು ದಾಖಲಾಗಿದೆ. ಇಲ್ಲಿನ ಪ್ರಮುಖ ಆಕರ್ಷಣೆಗಳು ಮತ್ತು ಚಟುವಟಿಕೆಗಳು. ಜಲಪಾತ ವೀಕ್ಷಣಾ ಸ್ಥಳಗಳು. ಜಿಂಬಾಬ್ವೆ ಭಾಗ. ಪ್ರಪಾತದ ಸಂಪೂರ್ಣ ದೃಶ್ಯವನ್ನು ಪಡೆಯಲು ಇದು ಅತ್ಯುತ್ತಮವಾದ ಜಾಗವಾಗಿದೆ. ಅದೇ ರೀತಿಯಾಗಿ ಜಾಂಬಿಯಾ ಭಾಗ. ನೈಫ್ ಎಚ್ ಬ್ರಿಡ್ಜ್ ಮತ್ತು ಡೆವಿಲ್ಸ್ ಫೂಲ್ಗೆ ಪ್ರವೇಶವು ಇಲ್ಲಿಂದ ಲಭ್ಯವಾಗಿದೆ. ಇನ್ನು ಸಾಹಸ ಚಟುವಟಿಕೆಗಳು. ಬಟೋಕಾ ಕಣಿವೆಯಲ್ಲಿ white water rafting, Victoria Falls ಸೇತುವೆಯಿಂದ ಬಂಜಿ ಜಂಪಿಂಗ್, ಹೆಲಿಕಾಪ್ಟರ್ ಅಥವಾ ಮೈಕ್ರೋಲೈಟ್ ಮೂಲಕ ವಾಯುಯಾನದ ದೃಶ್ಯ. ಅದೇ ರೀತಿ ಸಮೀಪದ ಮಾಸಿಒಟುನ್ಯಾ ಮತ್ತು ಜಾಂಬೋಸಿ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ವನ್ಯಜೀವಿ ಸಫಾರಿಯನ್ನ ಇಲ್ಲಿ ಕೈಗೊಳ್ಳಬಹುದಾಗಿದೆ. ಹಾಗಿದ್ರೆ ಈ ಅತ್ಯಾಕರ್ಷಕವಾದ ಜಲಪಾತವನ್ನು ನೋಡಲು ಯಾವ ಸಮಯದಲ್ಲಿ ಭೇಟಿ ನೀಡಬೇಕು ಅಂತ ಹೇಳೋದಾದರೆ, ಈ ಜಲಪಾತವನ್ನು ನೋಡಲು ಅತ್ಯಂತ ಸೂಕ್ತಕರವಾದ ವಾತಾವರಣ ಅಂತ ಹೇಳಿದರೆ ಫೆಬ್ರವರಿಯಿಂದ ಮೇವರೆಗೆ. ಈ ಸಮಯದಲ್ಲಿ ಜಲಪಾತದ ಅತ್ಯಂತ ಭವ್ಯತೆಯನ್ನು ನೋಡಿ ನಾವು ಅದನ್ನು ಅನುಭವಿಸಬಹುದಾಗಿದೆ. ಅದೇ ರೀತಿಯಾಗಿ ಜಲಪಾತದ ಸುತ್ತಲಿನ ಕಾಡಿನಲ್ಲಿ ಅನೇಕ ವಿಶೇಷ ರೀತಿಯ ಪ್ರಾಣಿ, ಪಕ್ಷಿ ಮತ್ತು ಸಸ್ಯ ಪ್ರಜಾತಿಗಳು ಕಂಡುಬರುತ್ತವೆ. ಡೇವಿಡ್ ಲಿವಿಂಗ್ಸ್ಟೋನ್ 1855ರಲ್ಲಿ ಈ ಸ್ಥಳವನ್ನು ಪತ್ತೆ ಹಚ್ಚಿದರು ಮತ್ತು ಇದಕ್ಕೆ ವಿಕ್ಟೋರಿಯಾ ಫಾಲ್ಸ್ ಎಂಬ ಹೆಸರನ್ನ ಇಟ್ಟಿದರು. ಇದು ಯುನೆಸ್ಕೋ ವಿಶ್ವ ಹೆರಿಟೇಜ್ ಸ್ಥಳ ಕೂಡ ಹೌದು. ಅದೇ ರೀತಿಯಾಗಿ ಈ ಜಲಪಾತದಿಂದ ಹೊರಡುವ ನೀರಿನ ಸಿಂಚು 400 ಮೀಟರ್ ಎತ್ತರದವರೆಗೆ ಹೋಗುತ್ತದೆ. ಇದು ಈ ಜಲಪಾತವನ್ನು ದೂರದಿಂದ ನೋಡಿದಾಗ ಹೊಗೆಯಂತೆಯೇ ಕಾಣುತ್ತದೆ. ಆದ್ರಿಂದ ಇದಕ್ಕೆ ಗರ್ಜಿಸುವ ಹೊಗೆ ಎಂಬ ಹೆಸರು ಬಂದಿದೆ.
ಇನ್ನು ವಿಕ್ಟೋರಿಯಾ ಫಾಲ್ಸ್ಗೆ ಹೋಗುವ ದಾರಿ. ವಿಕ್ಟೋರಿಯಾ ಫಾಲ್ಸ್ಗೆ ಹೆಚ್ಚು ಪ್ರವಾಸಿಗರು ಜಿಂಬಾಬ್ವೆ ವಿಕ್ಟೋರಿಯಾ ಫಾಲ್ಸ್ ನಗರ ಅಥವಾ ಜಾಂಬಿಯಾ ಲಿವಿಂಗ್ಸ್ಟೋನ್ ಮೂಲಕ ಹೋಗುತ್ತಾರೆ.